ಜೆಡಿಎಸ್ ಪಕ್ಷದಿಂದ ಬೈಕ್ ರ‍್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. KUMTA ತಾಲೂಕಿನಲ್ಲಿ ಬಿಜೆಪಿಯ ಮೈತ್ರಿ ಪಕ್ಷವಾದ ಜೆಡಿಎಸ್ ಪಕ್ಷದಿಂದ ಜನರಲ್ಲಿ ಅರಿವು ಮೂಡಿಸಿ ಈ ಬಾರಿ ಮೈತ್ರಿ ಅಭ್ಯರ್ಥಿ Vishweshwar Hegde Kageri ಅವರನ್ನ ಗೆಲ್ಲಿಸಬೇಕು ಎನ್ನುವ ನಿಟ್ಟಿನಲ್ಲಿ ಬೈಕ್ ರ‍್ಯಾಲಿ ಮೂಲಕ ಕಾಗೇರಿ ಪರ ಮತಯಾಚನೆ ನಡೆಸಿದ್ರು. KUMTA ದ ಮೂರೂರು ಕ್ರಾಸ್ನಲ್ಲಿದ್ದ ಜೆಡಿಎಸ್ ಕಚೇರಿಯಿಂದ ಆರಂಭವಾದ ಬೈಕ್ ರ್ಯಾಲಿಯು KUMTA ದ ಮಾಸ್ತಿಕಟ್ಟೆ, ಗಿಬ್ ಸರ್ಕಲ್, ಮೂರುಕಟ್ಟೆ ಮಾರ್ಗವಾಗಿ ಸಂಚರಿಸಿ ಬಿಜೆಪಿ ಕಚೇರಿಯಲ್ಲಿ ಕೊನೆಗೊಂಡಿತ್ತು. ಜೆಡಿಎಸ್ ಮುಖಂಡರಾದ Surajnaiksoni ನೇತೃತ್ವದಲ್ಲಿ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದು, ಜೆಡಿಎಸ್ನ ರಾಜ್ಯ ನಾಯಕರಾದ ಕುಮಾರಸ್ವಾಮಿಯವರ ಸೂಚನೆಯಂತೆ ಮೈತ್ರಿ ಧರ್ಮವನ್ನ ಪಾಲಿಸುವ ನಿಟ್ಟಿನಲ್ಲಿ ಕಾಗೇರಿಯವರನ್ನ KUMTA Honnavar ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳನ್ನ ನೀಡುವುದರ ಮೂಲಕ ಗೆಲ್ಲಿಸುವಂತೆ ಕರೆ ನೀಡಲಾಗಿತ್ತು. ಕೆಲವು ದಿನಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ವಿಡಿಯೋವೊಂದರ ಮೂಲಕ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರ ಪ್ರಚಾರಕ್ಕೆ ಬರಬೇಕು ಅಂತ ನಿರ್ಧರಿಸಿದ್ದೆ, ಆದರೆ ಅನಾರೋಗ್ಯದ ಕಾರಣದಿಂದ ಬರಲು ಸಾಧ್ಯವಾಗಿಲ್ಲ. ಜಿಲ್ಲೆಯಲ್ಲಿ Surajnaiksoni ಅವರಿಗೆ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರನ್ನ ಒಟ್ಟಿಗೆ ಕರೆದುಕೊಂಡು ಹೋಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸುವ ಸೂಚನೆಯನ್ನ ಸಹ ನೀಡಲಾಗಿದೆ ಎಂದು ಹೇಳಿದ್ರು.
Uttarkannada ಜಿಲ್ಲೆಯ Lokasaba ಚುನಾವಣೆಯಲ್ಲಿ ನಮ್ಮ ವಿಧಾನಸಭೆಯ ಮಾಜಿ ಅಧ್ಯಕ್ಷರಾದಂಥ ವಿಶ್ವೇಶ್ವರ ಕಾಗೇರಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಲೇಬೇಕು ಅಂತೇಳಿ ಕಳೆದ ಚುನಾವಣೆಯಲ್ಲಿ ನಮ್ಮ ಪಕ್ಷದ KUMTA ಕ್ಷೇತ್ರದ ಅಭ್ಯರ್ಥಿಯಾದಂಥ ಸೂರಜ್ ಸೋನಿ ನಾಯಕ್ ಅವರು ನನ್ನ ಮೇಲೆ ಭಾಳ ಒತ್ತಡವನ್ನು ಹಾಕಿದ್ರು. ತಾವು ಬರಲೇಬೇಕು ಅಂತಕ್ಕಂಥ ಒಂದು ಒತ್ತಡಗಳನ್ನು ಏನು ಹಾಕಿದ್ದಾರೆ. ಅನಾರೋಗ್ಯದ ಒಂದು ಸಮಸ್ಯೆಯಿಂದ ನಾನು Uttarkannada ಜಿಲ್ಲೆಯಲ್ಲಿ ಪ್ರವಾಸ ಮಾಡದೆ ಕಾಗೇರಿಯವರ ಪರವಾಗಿ ಮತ ಕೇಳಲಿಕ್ಕೆ ಬರಲಿಕ್ಕೆ ಆಗದೇ ಇರತಕ್ಕಂಥದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಸೂರಜ್ ಸೋನಿ ನಾಯಕ್ ಅವರಿಗೆ ನನ್ನ ಉಪಸ್ಥಿತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಹುರಿದುಂಬಿಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮುಖಾಂತರ ಸೂರಜ್ ಸೋನಿ ನಾಯಕ್ ಅವರು ನಮ್ಮ ಪಕ್ಷದ ಸಂಪೂರ್ಣ ಮತದಾರರ ವಿಶ್ವಾಸ ಏನಿದೆ ಅವರ ಮತವನ್ನು ಕಾಗೇರಿ ಅವರಿಗೆ ಅವರ ಗುರುತಾಗಿರ್ತಕ್ಕಂಥ ಕಮಲದ ಗುರುತಿಗೆ ಮತವನ್ನು ಪಡಿಸ್ತಕ್ಕ ಪಡೀತಕ್ಕಂಥದ್ರಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೋಬೇಕು ಅಂತಕ್ಕಂಥ ವಿನಂತಿಯನ್ನು ಸೂರಜ್ ಸೋನಿ ನಾಯಕ್ ಅವ್ರಿಗೂ ಮಾಡ್ತಾ ಇದ್ದೇನೆ. ಉತ್ತರ ಕನ್ನಡದ ಮತದಾರ ಬಂಧುಗಳಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಕಾಗೇರಿ ಅವರನ್ನು ಈ ಚುನಾವಣೆಯಲ್ಲಿ.
ನೂರಾರು ಜೆಡಿಎಸ್ ಕಾರ್ಯಕರ್ತರು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡು ಕಾಗೇರಿಯವರ ಪರವಾಗಿ ಮತದಾನ ಮಾಡುವಂತೆ ಅರಿವು ಮೂಡಿಸಿದ್ರು. ಈ ವೇಳೆ ಮಾತನಾಡಿದ ಜೆಡಿಎಸ್ ಮುಖಂಡರಾದ Surajnaiksoni, ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಅಭ್ಯರ್ಥಿ Vishweshwar Hegde Kageri ಪರ ಮತದಾನ ಮಾಡುವಂತೆ ಮತದಾರರಲ್ಲಿ ಅರಿವು ಮಾಡಬೇಕು. ದೇಶದ ಹಿತದೃಷ್ಟಿಯಿಂದ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡುವ ದೃಷ್ಟಿಯಿಂದ ಬಿಜೆಪಿ ಅಭ್ಯರ್ಥಿ ಕಾಗೇರಿಯನ್ನ ಗೆಲ್ಲಿಸಿ ಮೋದಿ ಕೈ ಬಲಪಡಿಸಿದಂತಾಗುತ್ತದೆ ಎಂದು ಹೇಳಿದ್ರು.
ಮತದಾನದ ಹಕ್ಕನ್ನ ಚಲಾಯಿಸಬೇಕು ಅಂತ ಬೈಕ್ ಜಾಥಾ ಮುಖಾಂತರ ನಾವೆಲ್ಲರೂ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಕಾರ್ಯಕರ್ತರು KUMTA ಪಟ್ಟಣದಲ್ಲಿ ಬೈಕ್ ರ್ಯಾಲಿ ಮಾಡೋ ಮುಖಾಂತರ ಜಾಗೃತಿಯನ್ನ ವ್ಯಕ್ತಪಡಿಸಿದ್ವಿ, ಜಾಗೃತಿ ಮೂಡಿಸಿದ್ವಿ. ನಮ್ಮ ವಿನಂತಿ ಇಷ್ಟೇ, ಏಳನೇ ತಾರೀಕಿಗೆ ನಡೆಯುವಂತ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಯಾರ್ಯಾರಿಗೆ ಮತದಾನ ಮಾಡುವಂತ ಹಕ್ಕಿದೆ ಅವರು ಮತದಾನ ಮಾಡಬೇಕು. ಇದು ದೇಶದ ಚುನಾವಣೆ, ಭದ್ರತೆ ಪ್ರಶ್ನೆ ಇದೆ. ನಮ್ಮ ಒಂದು ಚುನಾವಣೆಯಲ್ಲಿ, ಈ ಚುನಾವಣೆಯಲ್ಲಿ ಯಾರ್ಯಾರು ಹೆಚ್ಚು ಭಾಗವಹಿಸ್ತಾರೋ ಅವಾಗ ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ. ಈ ಉದ್ದೇಶದಿಂದ ಬೈಕ್ ಜಾಥಾ ಮಾಡಿದ್ವಿ. ಜೊತೆಗೆ ನಾವೀಗ ಇಲ್ಲಿ ಬಿಜೆಪಿ ಆಫೀಸಲ್ಲಿ ಸೇರಿದೀವಿ. ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ನನ್ನ ಗೆಳೆಯರ ಬಳಗದವರೆಲ್ಲರೂ ಇದ್ದಾರೆ. ನಾವೆಲ್ಲರೂ ಸೇರಿ ಇವತ್ತು ಇಲ್ಲಿ ಬಿಜೆಪಿ ಆಫೀಸ್ ಮುಖಾಂತರ ಹೇಳೋದ್ ಬಯಸ್ತೀನಿ, ಏಳನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಸನ್ಮಾನ್ಯ Vishweshwar Hegde Kageri ಅವರು ನಮ್ಮ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು. ಅವರಿಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಲು ಎಲ್ಲರೂ ಅವ್ರ ಪರವಾಗಿ ಮತದಾನ ಮಾಡಬೇಕು, ಕಮಲ್ ಹೂ ಪರವಾಗಿ ಮತದಾನ ಮಾಡಬೇಕು. ಮತ್ತು ನಮ್ಮ ಎಲ್ಲರ ಎಲ್ಲ ಕಾರ್ಯಕರ್ತರು ಅದ್ರ ಬಗ್ಗೆ ಮತ್ತೆ ಶ್ರಮಿಸಿ ಈ ಬಿಜೆಪಿ ಪರವಾಗಿ, ದೇಶದ ಭದ್ರತೆಗಾಗಿ, ಮೋದಿಗಾಗಿ ನಾವು ಮತ ಹಾಕ್ಲೇಬೇಕು ಅಂತ ದೇವೇಗೌಡರು, ಕುಮಾರಸ್ವಾಮಿ ಅವರು ಹೇಳದಂತೆ ನಮ್ಮೆಲ್ಲ ಜೆಡಿಎಸ್ ಕಾರ್ಯಕರ್ತರು ಈ ಬಿಜೆಪಿ ಕಾರ್ಯಕರ್ತರ ಜೊತೆಗೆ ಕೈ ಜೋಡಿಸಿ, ನನಗೆ ವಿಶ್ವಾಸ ಇದೆ KUMTA ದಲ್ಲಿ ಅತಿ ಹೆಚ್ಚು ಮತ ನಮ್ಮ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದ Vishweshwar Hegde Kageri ಅವರಿಗೆ ಬರ್ತದೆ. ಮತ್ತೆ
ಇನ್ನು ಗೋಕರ್ಣ ಪಟ್ಟಣ ವ್ಯಾಪ್ತಿಯಲ್ಲಿ ಮಾರುಕಟ್ಟೆಯಿಂದ ರಥಬೀದಿಯವರೆಗೆ ಬಿಜೆಪಿ ಹಾಗೂ ಜೆಡಿಎಸ್ನ ಕಾರ್ಯಕರ್ತರೊಂದಿಗೆ Surajnaiksoni ಕಾಲ್ನಡಿಗೆಯ ಮೂಲಕ ಸಂಚರಿಸಿ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರನ್ನ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಕೇಂದ್ರದಲ್ಲಿ ಮೋದಿಯವರನ್ನ ಪ್ರಧಾನಿ ಮಾಡಬೇಕು ಎಂದು ಕರೆ ನೀಡಿದ್ರು.
ದೇಶಕ್ಕಾಗಿ ಮೋದಿ ಹೇಳಿ, ದೇಶಕ್ಕಾಗಿ ಮೋದಿ. ಸ್ವಲ್ಪ ಮುಂದೆ.
Koojalli Times news, Kumta.